ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿಗೆ ಇವತ್ತು ನಾನು 48 ದಿನದ ಮುಡುಪು ಸೇವೆಯಲ್ಲಿ 27ನೇ ದಿನದ ಸೇವೆಯನ್ನು ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ವ್ಯೂವರ್ಸ್ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ಅಕ್ಕ ನಮ್ಮ ಮನೆಯ ಹತ್ರ ಯಾವುದೂ ಕೂಡ ರಾಯರ ಮಠ ಇಲ್ಲ ಅಕ್ಕ, ನಾವು ಯಾವ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮಾಡೋದು ಅಂತ. ಅಂಥವರಿಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರಾಯರ ಮಠ ಇಲ್ಲ ಅಂತಂದರೆ ನೀವು ಯಾವ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮನೆಯಲ್ಲೇ ಮಾಡಬಹುದು ಈಸಿಯಾಗಿ ಅಂತ. ಕೆಲವರಿಗೇನೋ ಹತ್ರ ಇರುತ್ತೆ, ಅವರು ರಾಯರ ಮಠಕ್ಕೆ ಹೋಗ್ತಾರೆ, ಪ್ರದಕ್ಷಿಣೆ ಹಾಕ್ತಾರೆ, ಪೂಜೆಯನ್ನು ಮಾಡಿಸ್ಕೊಂಡು ಬರ್ತಾರೆ. ನೀವು ಮನೆಯಲ್ಲೇ ರಾಯರ ಫೋಟೋ ಇದ್ದು ಅದಕ್ಕೆ ಪೂಜೆ ಮಾಡ್ತೀನಿ ಅಂತಂದರೆ ಅದಕ್ಕೇ ಪೂಜೆಯನ್ನು ಮಾಡ್ಬೋದು. ಆದರೆ ಪ್ರದಕ್ಷಿಣೆ ಸೇವೆಯನ್ನು ರಾಯರಿಗೆ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ತುಂಬ ದಿನದಿಂದ ಕೇಳ್ತಾನೆ ಇದ್ದಾರೆ, ಅಕ್ಕ ನಮ್ಮ ಅಕ್ಕಪಕ್ಕ ಯಾವುದು ಕೂಡ ರಾಯರ ಮಠ ಇಲ್ಲ, ಯಾವ ರೀತಿಯಾಗಿ ಮಾಡೋದು ಅಂತ. ಅಂಥವರು ಏನು ಮಾಡಬೇಕು ಅಂತ ಅಂದರೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಪೂಜೆ ಮಾಡ್ತೀರಲ್ಲ ಗುರುವಾರ ಮನೆಯಲ್ಲಿ, ಅವತ್ತು ನೀವು ಪೂಜೆ ಮಾಡಬೇಕಾದ್ರೆ ನೀವು ಪ್ರದಕ್ಷಿಣೆ ಹಾಕಬೇಕು ರಾಯರಿಗೆ. ಪ್ರದಕ್ಷಿಣೆ ನಿಮಗೆ ಹಾಕಬೇಕು ಅಂತ ನಿಮಗೆ ಆಸೆ ಇದ್ದರೆ ಏನು ಮಾಡಬೇಕು ಅಂತ ಅಂದರೆ, ನೀವು ಒಂದು ಜಾಗನ ಶುಚಿ ಮಾಡ್ಕೊಳ್ಬೇಕು. ಆ ಜಾಗ ಯಾವ ರೀತಿಯಾಗಿರಬೇಕು ಅಂತಂದರೆ, ನೀವು ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬರೋದಕ್ಕೆ ಜಾಗ ಇರಬೇಕು. ಆ ರೀತಿಯಾಗಿ ಮಧ್ಯಭಾಗದಲ್ಲಿ ನೀವು ನೆಲ ಎಲ್ಲ ಪೂರ್ತಿಯಾಗಿ ತೊಳೆದಿರಬೇಕು, ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿರಬೇಕು. ಮತ್ತು ಪೂಜೆ ಮಾಡುವಾಗ ಇನ್ನೊಂದು ಸಲ ಆ ಜಾಗಕ್ಕೆ ನೀವು ಇನ್ನೊಂದು ಸಲ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದ್ರ ಮೇಲೆ ಗಂಜಲ ಹಾಕಿ ಇನ್ನೊಂದು ಸಲ ಒರೆಸಿ ರಂಗೋಲಿಯನ್ನು ಹಾಕಿ ಮಣೆಯನ್ನು ಇಟ್ಟು ಅದ್ರ ಮೇಲೆ ತುಳಸಿ ಗಿಡನ ಇಡಬೇಕಾಗತ್ತೆ. ತುಳಸಿ ಗಿಡನ ಇಟ್ಟು ತುಳಸಿ ಗಿಡಕ್ಕೆ ರಾಯರ ಫೋಟೋನ ಒರಗಿಸಿಡಬೇಕು. ಫೋಟೋ ಇಡಬೇಕಾದ್ರೆ ತುಂಬಾ ಜೋಪಾನವಾಗಿ ಇಡಬೇಕಾಗತ್ತೆ. ಯಾಕೆ ಅಂತಂದರೆ ಮನೆಯಲ್ಲಿ ಫೋಟೋ ಬೀಳಬಾರ್ದು, ಹಾಗೆ ಅದು ಒಡ್ಕೊಳ್ಳೋದಾಗಲಿ ಅಥವಾ ಕೆಳಗೆ ಬೀಳೋದಾಗಲಿ ಆ ರೀತಿಯಾಗಿ ಯಾವುದೂ ಕೂಡ ಆಗಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ತುಳಸಿ ಗಿಡ ಇಟ್ಟು ಅದಕ್ಕೆ ನೀಟಾಗಿ ಫೋಟೋವನ್ನು ಒರೆಸಿಡಿ. ಮಧ್ಯದಲ್ಲಿ ಫೋಟೋ ಇಡಬೇಕಾಗುತ್ತೆ, ಸುತ್ತ ಜಾಗ ಇರಬೇಕು ನೀವು ಪ್ರದಕ್ಷಿಣೆ ಹಾಕಿ ಬರೋದಕ್ಕೆ. ತುಳಸಿ ಗಿಡಕ್ಕೇ ಒರಗಿಸಿ ಇಡಬೇಕು. ಮಣೆ ಇಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿರ್ತೀರಲ್ಲ, ಅದ್ರ ಮೇಲೆ ಫೋಟೋವನ್ನು ಒರಗಿಸಿ ಇಡಬೇಕು. ಎರಡು ತುಪ್ಪದ ದೀಪವನ್ನು ಹಚ್ಚಿ ಫಸ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ಅದಕ್ಕೆ ಗಂಧ ಇಟ್ಟು ಫೋಟೋಗೆ ಹೂವಿಟ್ಟು ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರಿಗೆ ನೀವು ಹೇಳಿ, ನಮಗೆ ರಾಯರ ಮಠಕ್ಕೆ ಬಂದು ಪ್ರದಕ್ಷಿಣೆ ಸೇವೆ ಮಾಡಬೇಕು ಅಂತ ಇಷ್ಟ ಇದೆ, ಆದರೆ ನಮ್ಮ ಅಕ್ಕಪಕ್ಕ ಯಾವುದೂ ಕೂಡ ಇಲ್ಲ, ಹಾಗಾಗಿ ನಾನು ಇಲ್ಲೇ ಸೇವೆಯನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ನನ್ನ ಪೂಜೆಯಲ್ಲಿ ಏನಾದ್ರೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ಆಶೀರ್ವಾದ ಮಾಡಿ ಅಂತ ರಾಯರ ಹತ್ರ ಕೇಳಿಕೊಂಡು ನೀವು ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. 9 ಸುತ್ತು ಮಾಡ್ತಿರೋ ಅಥವಾ 21 ಸುತ್ತು ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. 21 ಸುತ್ತು ಆ ರೀತಿಯಾಗಿ ಪ್ರದಕ್ಷಿಣೆ ಸೇವೆ ಮಾಡಬೇಕಾದ್ರೆ ನಮಗೆ ಲೆಕ್ಕ ಗೊತ್ತಿರೋದಿಲ್ಲ ಅಂತ ಅಂದರೆ ಒಬ್ಬರನ್ನ ಲೆಕ್ಕ ಇಡೋದಕ್ಕೇ ಕೂರಿಸ್ಬೇಕಾಗತ್ತೆ, ಇಲ್ಲ ಗಮನ ಎಲ್ಲ ಆ ಕಡೆಯೇ ಇರುತ್ತೆ.
ಪೂಜೆ ಕಡೆ ಗಮನ ಇರೋದಿಲ್ಲ, ಎಲ್ಲದೂ ಕೂಡ ಎಷ್ಟು ಸುತ್ತಾತು, ಅಯ್ಯೋ ಮಿಸ್ ಆಯಿತಾ, ಸರಿ ಆಯಿತಾ, ತಪ್ಪಾಯ್ತಾ, ಏನಾದರೂ ತಪ್ಪಾಗಿ ಆಗ್ತಾ ಇದೆಯಾ, ಆ ರೀತಿಯಾಗಿಯೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ರೀತಿ ಗಮನ ಬರಬಾರ್ದು, ಆ ರೀತಿಯಾಗಿ ಯೋಚನೆ ಮಾಡಬಾರ್ದು ಅಂತ ಅಂದರೆ ಏನು ಮಾಡಬೇಕು ಅಂತ ಅಂದರೆ, ಕೈಯಲ್ಲಿ ನೀವೊಂದು 21 ಹೂವನ್ನು, ಏನಾದರೂ ಸಣ್ಣ ಬಿಡಿ ಹೂವು ಬರುತ್ತಲ್ಲ, ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ. ಒಂದು ಸುತ್ತು ಆಗಿ ಬಂದ ಮೇಲೆ ಒಂದು ಸುತ್ತನ್ನು ರಾಯರ ಫೋಟೋದ ಮುಂದಿಡಿ. ಈ ರೀತಿಯಾಗಿ 21 ಸುತ್ತನ್ನು ಮಾಡಿ ಆದಮೇಲೆ 21 ಹೂವು ಕೂಡ ಖಾಲಿ ಆಗುತ್ತೆ. ಆವಾಗ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ 21 ಸುತ್ತು ಸೇವೆ ಆಗಿದೆ ಅಂತ. ಇಲ್ಲ 9 ಸುತ್ತಾದರೆ ನೀವು 9 ಹೂವನ್ನು ಇಟ್ಕೊಳ್ಬಹುದು. ಇಲ್ಲ ನಾವು ಹಾಗೆ ಮಾಡ್ತೀವಿ ಅಂತಂದ್ರೂ ಪರವಾಗಿಲ್ಲ. ಕೆಲವರಿಗಿರುತ್ತೆ ಇಷ್ಟೇ ಸುತ್ತು ಪ್ರದಕ್ಷಿಣೆ ಹಾಕಬೇಕು ಅಂತ, ಅಂಥವ್ರು ಬೇಕಾದರೆ ಈ ರೀತಿಯಾಗಿ ಮಾಡಬಹುದು. ಅಕ್ಕಪಕ್ಕ ರಾಯರ ಮಠ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಮನೇಲೇ ರಾಯರಿಗೆ ಸೇವೆಯನ್ನು ಮಾಡಬಹುದು. ತುಂಬ ದೂರ ಇದ್ದಾಗ ನೀವು ಮುಡುಪನ್ನು ಕಟ್ಟಿ ಸೇವೆ ಮಾಡಿರ್ತೀರಲ್ಲ, ಆ ಮುಡುಪನ್ನು ಬೇಕಾದರೆ ದೂರದಲ್ಲಿ ಮಂತ್ರಾಲಯಕ್ಕೆ ಹೋದಾಗಲೂ ಅಥವಾ ದೂರದ ರಾಯರ ಮಠಕ್ಕೆ ಹೋದಾಗ ಹಾಕಿ ಬರ್ಬೋದು. ಪ್ರತಿ ಗುರುವಾರ ಹೋಗೋದಕ್ಕಾಗೋದಿಲ್ಲ ಅಂತ ಅನ್ನೋರು ಈ ರೀತಿಯಾಗಿ ನೀವು ಮನೇಲೇ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಪೂಜೆ ಪ್ರಾರ್ಥನೆ ಎಲ್ಲದೂ ಕೂಡ ಆದಮೇಲೆ ಅದೇ ತಕ್ಷಣ ಫೋಟೋವನ್ನು ಎತ್ತಿ ಮಾಮೂಲಿ ದೇವ್ರ ಮನೆಗೆ ಇಡ್ತಿರೋ ಅಥವಾ ಈ ರೀತಿಯಾಗಿ ಇಡ್ತಿರೋ ಆ ಥರ ಇಡಬಾರ್ದು. ದೀಪ ಎರಡೂ ಕೂಡ ತುಪ್ಪ ದೀಪ ಹಚ್ಚಿರ್ತೀರಲ್ಲ, ಅದು ಎರಡು ದೀಪನೂ ಕೂಡ ಹುರಿದು ಅದಾಗೆ ನಾವಾಗೆ ದೀಪವನ್ನು ಆರಿಸ್ಬಾರ್ದು. ಅದಾಗೇ ಆರೋವರೆಗೂ ನೀವು ಕಾಯ್ದು ನಂತರ ತುಳಸಿ ಗಿಡನ ಇಲ್ಲಿ ಇಡ್ತೀರ, ಮತ್ತೆ ಅಲ್ಲಿಗಿಟ್ಟು ಫೋಟೋನ ಮಾಮೂಲಿ ಜಾಗಕ್ಕಿಟ್ಟು ನೀವು ನಂತರ ಪೂಜೆಯನ್ನು ಮಾಡಬಹುದು. ಆದರೆ ಪೂಜೆ ಆದ ತಕ್ಷಣ ನೀವು ಪ್ರದಕ್ಷಿಣೆ ಮುಗಿಸಿದ ತಕ್ಷಣ ಅದನ್ನು ತಗೊಂಡೋಗಿ ದೇವ್ರ ಮನೆಗೆ ಇಡೋದು, ಫೋಟೋವನ್ನು ಅಳ್ಳಾಡಿಸೋದು ಆ ರೀತಿಯಾಗಿ ಮಾಡಬೇಡಿ. ಹಾಗೆ ಫೋಟೋವನ್ನು ಇಡಬೇಕಾದ್ರೆ ಜೋಪಾನವಾಗಿಡಿ. ನೀವು ಪ್ರದಕ್ಷಿಣೆ ಹಾಕಬೇಕಾದ್ರೆ ಫೋಟೋ ಬೀಳೋದು, ನಂತರ ಫೋಟೋ ಬೀಳೋದು ಆ ರೀತಿಯಾಗಿ ಆಗಬಾರ್ದು. ಹಾಗಾಗಿ ಪದೇ ಪದೇ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಒಬ್ಬರು ಇವತ್ತು ಅವರು ತುಂಬ ಕಷ್ಟ ಅಂತ ಕೇಳ್ಕೊಂಡಿದ್ರು. ಅವರು ಕೂಡ ರಾಯರ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ತುಂಬ ಚೆನ್ನಾಗಿ ರಾಯರಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ರಾಯರನ್ನು ತುಂಬ ನಂಬಿದ್ದಾರೆ. ಆದರೂ ಕೂಡ ಸ್ವಲ್ಪ ಸಮಸ್ಯೆಗಳು ಬರ್ತಾ ಇದೆ. ಬೆಟ್ಟದಂಗೆ ಸಮಸ್ಯೆ ಬಂದ್ರೂ ಕೂಡ ಅದು ಮಂಜಿನಂತೆ ಕರಗಿ ಹೋಗುತ್ತೆ. ಅಲ್ಲಿವರೆಗೂ ಕಾಯಬೇಕಾಗತ್ತೆ. ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ರಾಯರನ್ನ ಯಾರು ನಂಬಿದ್ದಾರೆ ಅವರಿಗೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಅವರಿಗೋಸ್ಕರ ಇವತ್ತು ಹೂ ಪ್ರಸಾದವನ್ನು ಕೇಳ್ತಾ ಇದ್ದೀನಿ. ಹಾಗೆ ಹೆಸರು ಹೇಳ್ತಾ ಇಲ್ಲ, ಅವರಿಗೇನೆ ಹೇಳಿದ್ದೀನಿ ನಾನು ನಿಮಗೆ ಪ್ರಸಾದ ಆಗಿದೆ ಅಂತ. ನೋಡಿ, ನಿಮಗೆ ರಾಯರು ತುಂಬ ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಒಳ್ಳೆಯದಾಗತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ. ರಾಯರ ಸೇವೆಯನ್ನು ಮಾಡ್ತಾ ಬನ್ನಿ, ಒಳ್ಳೆಯದಾಗುತ್ತೆ. ಇವತ್ತಿನ ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.